So normally kidney shrink ಆಗ್ತಿದೆ ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ. ಶ್ರಿಂಕ್ ಯಾವಾಗ ಆಗುತ್ತೆ? ಯಾವುದೇ ಒಂದು ವಸ್ತು ಯಾವಾಗ ಶ್ರಿಂಕ್ ಆಗುತ್ತೆ? ನೀರಿನ ಅಂಶ ಕಡಿಮೆ ಆದಾಗ, ಅಂದ್ರೆ ಕೋಲ್ಡ್ನೆಸ್ ಕಮ್ಮಿ ಆದಾಗ, ಇನ್ ಎನರ್ಜಿ ಕಡಿಮೆ ಆದಾಗ. ಸೊ ಯಾರಿಗ ಕಿಡ್ನಿ ಅಂದ್ರೆ ಏನ್ ಗೊತ್ತಾ? ಒಂಥರ ಸಮುದ್ರ ಇದ್ದಂಗೆ. ಚೈನೀಸ್ ಮೆಡಿಸಿನ್ ಅಲ್ಲಿ ಕಿಡ್ನಿಗೆ ಸಮುದ್ರಕ್ಕೆ ಹೋಲಿಕೆ ಮಾಡ್ತಾರೆ. ಸಮುದ್ರದಲ್ಲಿ ಹೇಗೆ ಅಗಾಧವಾದ ನೀರಿನ ಶಕ್ತಿ ಇರುತ್ತೋ ಅದೇ ತರ ನಿಮ್ಮ ದೇಹಕ್ಕೆ ಎಷ್ಟೇ ಪ್ರಮಾಣದ ಕೋಲ್ಡ್ನೆಸ್, ವಾಟರ್ ಎನರ್ಜಿನ ಕೊಡಬೇಕು ಅಂದ್ರೆ ಕಿಡ್ನಿನಲ್ಲಿ ಅಷ್ಟು ಕೋಲ್ಡ್ನೆಸ್ ಇರುತ್ತೆ. ಬಟ್ ಅದು ದುರದೃಷ್ಟವಶಾತ್ತು ನಾವು ಅದನ್ನ ಹೀಟ್ ಮಾಡ್ತಾ ಹೋಗ್ತೀವಿ, ಅಂದ್ರೆ ನೀರಿನ ಅಂಶನ ಕಡಿಮೆ ಮಾಡ್ತಾ ಹೋಗ್ತೀವಿ ನಾವು. ಅದು ನಮ್ಮ ಊಟದ ಪದ್ಧತಿ ಇರ್ಬೋದು, ನಮ್ಮ ಲೈಫ್ ಸ್ಟೈಲ್ ಇರ್ಬೋದು. ಯಾವಾಗ ಕಿಡ್ನಿನಲ್ಲಿ ಬಿಲೋ ಥ್ರೆಶೋಲ್ಡ್ ವಾಟರ್ ಡೌನ್ ಆಗುತ್ತೋ ಅವಾಗ ಶ್ರಿಂಕ್ ಆಗುತ್ತೆ. ಹಾಗಾಗಿ ಅವರು CV 3, 4, 6ನ ಯೂಸ್ ಮಾಡ್ಬೋದು. ಡೈಲಿ ಆಕ್ಟಿವೇಟ್ ಪ್ರೆಸ್ ಮಾಡ್ಬೋದು ಈ 3 ಪಾಯಿಂಟನ್ನು. ಪ್ಲಸ್ ಅದ್ರ ಜೊತೆಗೆ you can give functional energy, sky blue colour dot ಆಗ್ಬೋದು. ಓಕೆ, ಆ್ಯಕ್ಚುಲಿ ಅಲ್ಲಿ ಗ್ರೀನ್ ಹಾಕ್ಬೇಕು, ಬಟ್ ಅವ್ರಿಗೆ yang deficiency, kidney functional energy down ಇರೋದ್ರಿಂದ ಗ್ರೀನ್ ಹಾಕೋಕ್ಕಾಗಲ್ಲ. ಸ್ಕೈ ಬ್ಲೂ ಇಂದಾನೆ ನೀವು ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಬೇಕು. ಯಾವಾಗ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೋ ಅವಾಗ ನಿಮಗೆ ಎಕ್ಸ್ಪೆನ್ಷನ್ ಆಗುತ್ತೆ. Okay, fine.